ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಚಾಂತ ಗ್ರಾಮ ಪಂಚಾಯಿತಿಯಲ್ಲಿ 4 ಬಾರಿ ಸದಸ್ಯರಾಗಿ, 2 ಬಾರಿ ಉಪಾಧ್ಯಕ್ಷರಾಗಿ, ಜೊತೆಗೆ ಬ್ರಹ್ಮಾವರ ತಾಲೂಕು ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಹಾಗೂ ರಾಜಕೀಯದ ಜೊತೆಯಲ್ಲಿ ಪಕ್ಷ ಸಂಘಟನೆಯಲ್ಲೂ ಕೂಡ ತೊಡಗಿಸಿಕೊಂಡು 3 ಬ್ಲಾಕ್ ಅಧ್ಯಕ್ಷರುಗಳಿಗೆ ಏನು ಜನರಲ್ ಸೆಕ್ರೆಟರಿ ಆಗಿ, ನಂತರ ಕಳೆದ 4 ವರ್ಷಗಳ ಕಾಲ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ಸಿನಲ್ಲಿ ಯಶಸ್ವಿ ಬ್ಲಾಕ್ ಅಧ್ಯಕ್ಷರಾಗಿ, ಹಾಗೆ ಹಲವಾರು ಪಕ್ಷದ ಜವಾಬ್ದಾರಿಗಳನ್ನ ನಿರ್ವಹಿಸಿ ಕಳೆದ 35 ವರ್ಷಗಳಿಂದ ಪಕ್ಷದಲ್ಲಿ ತೊಡಗಿಸಿಕೊಂಡಿರುವ, ಹಾಗೆ ಪ್ರಸ್ತುತ ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ದಿನಕರ್ ಹೇರೂರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಆರಾಮಿದೆ.
ದಿನಕರ್ ಅವರೇ, ಪ್ರಮುಖವಾಗಿ ಗ್ರಾಮ ಪಂಚಾಯಿತಿಯ ಮೂಲಕ ನಿಮ್ಮ ಒಂದು ರಾಜಕೀಯ ಜೀವನ ಪ್ರಾರಂಭ ಆಗಿರುವಂತದ್ದು. 4 ಬಾರಿ ಚಾಂತ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿದ್ರಿ. ಹೇಗಿತ್ತು 4 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿದ್ದ ವಿಚಾರಗಳನ್ನ ಹೇಗ್ ಮೆಲುಕು ಹಾಕ್ತೀರಾ?
ಒಂದು ಒಳ್ಳೆಯ ನೆನಪುಗಳು. ಯಾಕಂತ ಹೇಳಿದ್ರೆ ಗ್ರಾಮ ಪಂಚಾಯತ್ ಸದಸ್ಯ ಅನ್ನೋದು ಗ್ರಾಮೀಣ ಮಟ್ಟದ ಜನರಿಗೆ ಸ್ಪಂದಿಸುವಂತ ವಿಚಾರ.
Yes, correct.
ಖಂಡಿತವಾಗಿ ಅವರ ಸುಖ ಕಷ್ಟಗಳ ಭಾಗಿಯಾಗುವಂಥದ್ದು ಒಂದು ಒಳ್ಳೆಯ ವಿಚಾರ ಅಂತ ನಾನು ಭಾವಿಸ್ತೇನೆ.
ಅಂದ್ರೆ ಸತತವಾಗಿ 4 ಬಾರಿ ಆಯ್ಕೆ ಆಗಲು ಕಾರಣ ಏನು?
ಕಾರಣ ಅಂತ ಹೇಳಿದ್ರೆ ಪ್ರಾಯಶಃ ನಾವು ಜನರೊಟ್ಟಿಗೆ ಇದ್ದಾಗ ಖಂಡಿತವಾಗಿ ಜನ ಆಯ್ಕೆ ಮಾಡ್ತಾ ಇರ್ತಾರೆ ಅನ್ನೋದು ಕೂಡ ನನ್ನ ಒಂದು ಇದು ಏನು ಹೇಳ್ತಾರೆ ಅಭಿಪ್ರಾಯ.
ಅಭಿಪ್ರಾಯ. ಎಸ್, ಅಂದ್ರೆ ಜನರು ನಿಮ್ಮನ್ನ ಯಾಕೆ ಅಷ್ಟೊಂದು ಇಷ್ಟಪಡಲು ಕಾರಣ ಏನು ಅಂದ್ರೆ, ಈಗ ಬರೀ ನೀವು ಜನರ ಜೊತೆ ಇದ್ರೆ ಸಾಕಾಗಲ್ಲ, ಅವರು ಒಂದು ಕೆಲಸಗಳನ್ನು ಕೂಡ ಮಾಡ್ಕೊಡ್ಬೇಕಾಗತ್ತೆ. ಹೇಗೆ ಸಾಧ್ಯ ಆಯ್ತು?
ಖಂಡಿತವಾಗಿ ನಾನು ಹೆಚ್ಚಾಗಿ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರೊಂದಿಗೆ ಮಾತ್ರವಲ್ಲ, ಹೆಚ್ಚಾಗಿ ಯಾವುದೇ ನಮ್ಮೂರಿನ ನಮ್ಮ ವಾರ್ಡ್ ಜನತೆ ನಮ್ಮೂರಿನ ಹೆಚ್ಚಾಗಿ ಯಾವುದೇ ಸುಖ ಕಷ್ಟಗಳಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳಲ್ಲಿ ಯಾವುದೇ ಹಂತದಲ್ಲಿ ಹೆಚ್ಚಾಗಿ ವಿಶೇಷವಾಗಿ ನಾನು ಆರೋಗ್ಯದ ಹಂತದಲ್ಲಿ ಯಾವುದೇ ಸಂದರ್ಭದಲ್ಲಿ ಎಲ್ಲರಿಗೂ ಸಹಕಾರ ನನ್ನಿಂದ ಸಹಕಾರವನ್ನು ನೀಡ್ತಾ ಇದ್ದೆ.
ಓಕೆ ಸರ್, ಜೊತೆಯಲ್ಲಿ ನೀವು 2 ಬಾರಿ ಚಾಂತ ಗ್ರಾಮ ಪಂಚಾಯತಲ್ಲಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು.
ಹೌದು.
ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ ಏನು?
ಸರ್, ಚಾಂತಾರ್ ಪಂಚಾಯತ್ ಅನ್ನೋದು ಗೊತ್ತಿರ್ಬೋದು ತಮಗೆ, ಬ್ರಹ್ಮಾವರ ಸಿಟಿಯ ಅರ್ಧ ಅಂಶ ಅನ್ನೋದು ಚಾಂತಾರ್ ಪಂಚಾಯತ್. ಒಳ್ಳೆಯ ಡೆವಲಪ್ಮೆಂಟ್ ಏರಿಯಾ ಕೂಡ ಅದು. ಚಾಂತಾರ್ ಪಂಚಾಯತ್ ಉಪಾಧ್ಯಕ್ಷ ಅಂದಾಗ ಕೂಡ ಒಂದಷ್ಟು ಜವಾಬ್ದಾರಿಗಳು ಇವೆ. ಖಂಡಿತವಾಗಿ ನಾವು ಒಂದಷ್ಟು ಸದಸ್ಯರನ್ನ, ಎಲ್ಲ ಸದಸ್ಯರನ್ನ ಒಂದು ಒಮ್ಮುಖ ನಾವೆಲ್ಲ ಒಟ್ಟಾಗಿ ಕೂತು ಡೆವಲಪ್ಮೆಂಟ್ನಾಗ ಚರ್ಚೆ ಮಾಡಿದಾಗ ನನಗೊಳ್ಳೆ ಸಹಕಾರ ಕೂಡ ಸಿಕ್ತು. ಅದರಲ್ಲಿ ಕೂಡ ಆ ಹುದ್ದೆಯನ್ನು ಕೂಡ ಒಳ್ಳೆಯಾಗಿ ನಿರ್ವಹಿಸ್ತೇನೆ ಅನ್ನುವಂಥ ನನಗೆ ಇದು ಕೂಡ ಇದೆ.
ಓಕೆ, ಪ್ರಮುಖವಾಗಿ ದಿನಕರ್ ಅವರೇ, ನೀವು ನಂತರದಲ್ಲಿ ಗ್ರಾಮ ಪಂಚಾಯತ್ ನಂತರ ತಾಲೂಕು ಪಂಚಾಯತ್ ಹೋಗ್ತೀರಾ. ತಾಲೂಕು ಪಂಚಾಯತಿಯ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ತಾಲೂಕು ಪಂಚಾಯತ್ ಸದಸ್ಯರಾಗಿ ನಿಮ್ಮ ಕೊಡುಗೆ ಏನು?
ಸೊ ನನಗೆ ಆನಂತರದಲ್ಲಿ ತಾಲೂಕ್ ಪಂಚಾಯತ್ ಚುನಾವಣೆ ಬಂದಾಗ ನಾಯಕರು ನನಗೆ ತಾಲೂಕ್ ಪಂಚಾಯತ್ ನಿಲ್ಲುವಂತೆ ಆಹ್ವಾನ ನೀಡಿದಾಗ ತಾಲೂಕ್ ಪಂಚಾಯತ್ ನಿಂತಿದ್ದೆ. ಅದು ಕೂಡ ಹಿಂದೆ ನನಗೆ ಹೇರೂರು ಮಾತ್ರ ಇತ್ತು. ತಾಲೂಕ್ ಪಂಚಾಯತ್ ಬಂದಾಗ ಅದು ಉಪ್ಪೂರು ತಾಲೂಕ್ ಪಂಚಾಯತ್ ಕ್ಷೇತ್ರ. ಯಾಕಂತ ಹೇಳಿದ್ರೆ ಉಪ್ಪೂರು ದೊಡ್ಡ ಗ್ರಾಮ, ಅದರೊಂದಿಗೆ ಹೇರೂರು ಗ್ರಾಮ ಕೂಡ ಸೇರ್ಪಡೆ, ಎರಡು ಗ್ರಾಮಗಳನ್ನು ಸೇರಿಸಿ ಒಂದು ತಾಲೂಕ್ ಪಂಚಾಯತಿ ಆಗಿತ್ತು. ಹೊಸದಾಗಿ ಉಪ್ಪೂರಿನ ಒಬ್ಬ ಜನಪ್ರತಿನಿಧಿಯಾಗಿ ಸೇವೆ ಮಾಡುವಂಥ ಅವಕಾಶ ಕೂಡ ಇತ್ತು. ಅವರಿಗೂ ಕೂಡ 4 ಬಾರಿ ಆಯ್ಕೆಯಾದಂಥ ಒಬ್ಬ ಸದಸ್ಯ ನಮ್ಮಲ್ಲಿದ್ದಾನಂತ ಅದು ಕೂಡ ಅವರಿಗೂ ಒಂದು ಆ ನಿರೀಕ್ಷೆ ಕೂಡ ಇತ್ತು. ಆ ನಿರೀಕ್ಷೆಗೆ ಸಂಬಂಧಪಟ್ಟಂತೆ ನಾನು ಜನರೊಟ್ಟಿಗೆ ಕೆಲಸ ಮಾಡಿದ್ದೇನೆ ಅಂತ ಅನ್ನುವಂಥ ಒಂದು ನನ್ನ ತೃಪ್ತಿ ಇದೆ.
ಓಕೆ, 4 ಬಾರಿ ಗ್ರಾಮ ಪಂಚಾಯತಿ, 1 ಬಾರಿ ತಾಲೂಕು ಪಂಚಾಯತಿ, ಸ್ಪರ್ಧೆ ಮಾಡಿದ 5 ಚುನಾವಣೆಗಳಲ್ಲೂ ಕೂಡ ಗೆಲುವು.
ಹೌದು, ಗೆದ್ದು.
ಹೇಗನ್ಸತ್ತೆ ನಿಮಗೆ? 5 ಬಾರಿ 5 ಚುನಾವಣೆ ಭೌತಿಕ ಸ್ಪರ್ಧೆ ಮಾಡಿದ ಎಲ್ಲ ಚುನಾವಣೆಯಲ್ಲೂ ಕೂಡ ಗೆಲುವನ್ನು ಕಂಡಿರುವಂತದ್ದು ಹೇಗನ್ಸುತ್ತೆ?
ನಾನು ಒಬ್ಬ ಜನಪ್ರತಿನಿಧಿ, ಖಂಡಿತವಾಗಿ ನಾನಂತ ಹೇಳಿದ್ರೆ ಹಿಂದಿನಿಂದ ನಾನು ಜನಪ್ರತಿನಿಧಿ ಆಗುವುದು ಅಂತ ಪಕ್ಷ ಸಂಘಟನೆಯಲ್ಲಿದ್ದೆ.
Okay
ಹಾಗಾಗಿ ನನಗೆ ಏನಾಯ್ತು ಅಂತ ಹೇಳಿದ್ರೆ ನಾಯಕರ ತುಂಬ ಪರಿಚಯ ಆಯಿತು. ಆ ನಾಯಕರ ಪರಿಚಯ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಅಥವಾ ಶಾಸಕರಿರ್ಬೋದು, ಲೋಕಸಭಾ, ಈ ರೀತಿಯಲ್ಲಿ ನನಗೆ ಒಂದು ಡೆವಲಪ್ಮೆಂಟ್ ಬಗ್ಗೆ ಫಂಡ್ ತರಲಿಕ್ಕಾಯ್ತು.
okay okay
ಹಾಗಾಗಿ ಅಭಿವೃದ್ಧಿಯನ್ನು ಮಾಡ್ಲಿಕ್ಕಾಯ್ತು. ಅಭಿವೃದ್ಧಿಯನ್ನು ಮಾಡಿದ್ರೆ ಖಂಡಿತ ಜನ ಕೈ ಹಿಡಿತಾರೆ ಅನ್ನೋದು ನನ್ನ ಒಂದು ರಿಸಲ್ಟೇ ಸಾಕ್ಷಿ.
okay okay sir Dinakar ಅವರು, ಅದರ ಜೊತೆಯಲ್ಲಿ ನೀವು ಒಂದು 3 ಬ್ಲಾಕ್ ಅಧ್ಯಕ್ಷಗಳಿಗೆ ಏನು ಪ್ರಧಾನ ಕಾರ್ಯದರ್ಶಿಯಾಗಿ ಜನರಲ್ ಸೆಕ್ರೆಟರಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು.
ಹಾಂ ಹ್ಞೂ ಹ್ಞೂ ಹೌದು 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 ಹೌದು
ಒಂದು ಕಡೆ ಚುನಾವಣಾ ರಾಜಕೀಯದಲ್ಲಿ ಯಶಸ್ಸು, ಇನ್ನೊಂದು ಕಡೆ ಪಕ್ಷ ಸಂಘಟನೆ.
ಹೌದು ಹೌದು
3 ಬ್ಲಾಕ್ ಅಧ್ಯಕ್ಷಗಳಿಗೆ ಜನರಲ್ ಸೆಕ್ರೆಟರಿ.
ಹೌದು.
ಹೇಗಿತ್ತು ಆ ಒಂದು ಜನರಲ್ ಸೆಕ್ರೆಟರಿ ಆಗಿ ನಿಮ್ಮ ಒಂದು ಪಕ್ಷ ಸಂಘಟನೆ?
ನಾನು ಒಂದಷ್ಟು ಪಕ್ಷದ ಕಾರ್ಯಕರ್ತನಾಗಿ ಹೋರಾಟ ಮಾಡಿದಂಥ ಸಂದರ್ಭ ನನ್ನನ್ನು ಸಕ್ರಿಯತೆಯನ್ನು ಗುರುತಿಸಿಕೊಂಡು ನನಗೆ ಪ್ರಥಮವಾಗಿ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಸ್ಥಾನ ನೀಡ್ತಾರೆ.
ಎಸ್,
ಅದನ್ನು ನಿಭಾಯಿಸ್ತೇನೆ. ಆನಂತರದಲ್ಲಿ ಬ್ಲಾಕ್ ಅಧ್ಯಕ್ಷರು ಬದಲಾವಣೆ ಆದಾಗ ಕೂಡ ಅವರು ಕೂಡ ನನ್ನನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಪ್ರಧಾನ ಕಾರ್ಯದರ್ಶಿ ನಾನೇ ಬೇಕನ್ನುವ ಕಾರಣಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ.
ಓಕೆ
ಅವರ ಅವಧಿ ಮುಗಿದ ನಂತರ ಇನ್ನೊಂದು ಅಧ್ಯಕ್ಷ ಆಯ್ಕೆ ಆದಾಗ ಅವರು ಕೂಡ ನನ್ನನ್ನೇ ಆಯ್ಕೆ ಮಾಡ್ತಾರೆ. ಅಷ್ಟೇ ನನಗದೊಂದು ಒಳ್ಳೆಯ ಅನುಭವ ಆಯಿತು. ಪ್ರಧಾನ ಕಾರ್ಯದರ್ಶಿ ಅಂದಾಕ್ಷಣ ಒಂದು ಜವಾಬ್ದಾರಿ ಅಂತ ಹುದ್ದೆ, ಅದನ್ನು ನಿರ್ವಹಿಸುವಂಥ ಅಥವಾ ಉಡುಪಿ ಜಿಲ್ಲಾ ಮಟ್ಟದಲ್ಲಿ ಒಂದು ನನಗೆ ಗುರುತಿಸುವಂಥ ಒಂದು ಹೊಣೆ, ಅದು ಒಂದು ಅವಕಾಶ ನನಗೆ ಸಿಕ್ಕಿತ್ತು ಅಂತ ಭಾವಿಸ್ತೇನೆ.
ಓಕೆ. ಪ್ರಮುಖವಾಗಿ ದಿನಕರ್ ಅವರೇ, ಆ ಪ್ರಧಾನ ಕಾರ್ಯದರ್ಶಿ ಆದ ನಂತರ ನೀವೇನು ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗುವ ಅವಕಾಶ ಕೂಡ ಬದುಕಿ ಬರುತ್ತೆ.
ಹ್ಮ್ ಹ್ಮ್ ಹೌದು ಹೌದು
4 ವರ್ಷಗಳ ಕಾಲ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಕಳೆದ 2.5-3 ತಿಂಗಳ ಹಿಂದೆಯೂ ಕೂಡ ಹಿಂದಿನವರೆಗೂ ಕೂಡ ನೀವು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ.
ಆಯ್ತು.
ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಅಥವಾ ಪಕ್ಷಕ್ಕೆ ನಿಮ್ಮ ಕೊಡುಗೆ ಏನು?
ಬ್ಲಾಕ್ ಕಾಂಗ್ರೆಸ್ ಅಂದಾಕ್ಷಣ ನನಗೆ ನೀಡುವ ಹೊತ್ತಲ್ಲಿ ನಾಯಕರು ಕೇಳಿದಾಗ ನಾನು ಬೇಡ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅನ್ನುವಂಥದ್ದು ದೊಡ್ಡ ಹುದ್ದೆ, ಅಷ್ಟೇ ಕೂಡ ಒಂದು ಗೌರವ ಕೂಡ ಹುದ್ದೆಗಿದೆ.
ಎಸ್, ಟೈಮ್ ಕೊಡಬೇಕಾಗುತ್ತೆ. ಎಸ್, ಹೌದು.
ಯಾಕಂತ ಹೇಳಿದ್ರೆ ಹೊರಗಡೆ ಹೋದಾಗ ಅಥವಾ ಯಾವುದೇ ಪಕ್ಷ ವಿಚಾರ ಗೌರವ ಕೊಡೋದೆ, ಆದರೆ ನಿರ್ವಹಿಸುವ ಸುಲಭದ ಮಾತಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಗ್ರಾಮ ಪಂಚಾಯತ್ಗಳು, 15 ಗ್ರಾಮ ಪಂಚಾಯತ್, 20 ಗ್ರಾಮಗಳು ಬರ್ತವೆ. ಈ ಗ್ರಾಮದ ಆ ಕಾರ್ಯಕರ್ತರನ್ನ, ವಿಶೇಷವಾಗಿ ಅಲ್ಲಿರುವಂಥ ಆ ನಾಯಕರನ್ನ ಒಬ್ಬರೊಬ್ಬರು ಒಂದೊಂದು ರೀತಿಯಲ್ಲಿ ನಡೆದುಕೊಂಡಾಗ ಅವರನ್ನೆಲ್ಲ ಒಟ್ಟು ಮಾಡಿ ಆ ಸಂಘಟಿಸುವ ಜವಾಬ್ದಾರಿ ಉಂಟಲ್ಲ, ಅದು ಖಂಡಿತವಾಗಿ ದೊಡ್ಡ ಇದು. ಆದರೆ ನನಗೇನಾಯ್ತು ಅಂತ ಹೇಳಿದ್ರೆ, ನನಗೆ ಆ ಹಿಂದಿನ ನಾನು ಸಕ್ರಿಯವಾಗಿ ಇದ್ದಂಥ ಕಾಲದಲ್ಲಿ ಇದ್ದಂಥ ಎಲ್ಲ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿರ್ಬೋದು, ತಾಲೂಕು ಪಂಚಾಯತ್ ಸದಸ್ಯರಿರ್ಬೋದು, ಅಥವಾ ಎಲ್ಲ ನಾಯಕರು ಕೂಡ ನನಗೆ ಒಳ್ಳೆ ಸಪೋರ್ಟ್ ಮಾಡಿದರು. ನಾನು ಅವರಿಗೆ ಖಂಡಿತವಾಗಿ ನಾನು ಆಭಾರಿಯಾಗಿದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ರಾಜಕೀಯ ಈ ಒಂದು ಡೆವಲಪ್ಮೆಂಟಲ್ಲಿ ಕೂಡ ಅವರ ಒಂದು ಹೊಣೆ ಕೂಡ ಇದೆ. ಪ್ರಾಯಶಃ ಅವರು ನಂಗೆ ಸಪೋರ್ಟ್ ಮಾಡಿದ್ರು. ಆ ರೀತಿಯಾಗಿ ನಾನು ಆ ಬ್ಲಾಕನ್ನು ನಿರ್ವಹಿಸೋಕ್ಕೆ ಸಾಧ್ಯ ಆಯಿತು. ಆನಂತರ ನನಗೆ ನನ್ನ ಪಕ್ಷದ ಮೇಲಿನ ಆ ಒಂದು ನಾನು ಮಾಡಿದ ಕೆಲಸವನ್ನು ಕೂಡ ನನ್ನ ನಾಯಕರು ನನಗೆ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ನೀಡಿದಾಗ ಪ್ರಾಯಶಃ ಮುಂದೆ ಆ ಹುದ್ದೆಯನ್ನು ನಿರ್ವಹಿಸಲಿಕ್ಕೆ ಮತ್ತು ಬದಲಾವಣೆ ಅನ್ನೋದು ಅನಿವಾರ್ಯವಲ್ಲ, ನಡೀತಾ ಇರ್ತದೆ.
ಓಕೆ.
ಹಾಗಾಗಿ ಕಳೆದ 3 ತಿಂಗಳ ಹಿಂದೆ ನಾವು ಬ್ಲಾಕ್ ಅಧ್ಯಕ್ಷತೆಯನ್ನು ಬದಲಾಯಿಸಿದ್ವು.
ಓಕೆ, ಬ್ಲಾಕ್ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಇಷ್ಟನ್ನು ಒಂದು ಕಡೆ ಚುನಾವಣೆಯಲ್ಲಿ ಯಶಸ್ಸು, ಬ್ಲಾಕ್ ಕಾಂಗ್ರೆಸ್ ಹಾಗೂ ಪಕ್ಷ ಸಂಘಟನೆಯಲ್ಲಿ ಯಶಸ್ಸು, ಇವೆರಡು ಬ್ಲಾಕ್ ಸಂಘಟನೆ ಅಥವಾ ಚುನಾವಣೆ ಅಂತ ಬಂದಾಗ ನಿಮ್ಮ ಆಯ್ಕೆ ಯಾವ್ದಾಗಿರುತ್ತೆ?
ಹ್ಮ್ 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 ಹೌದು ಹೌದು. ಒಂದು ಪ್ರಥಮವಾಗಿ ನಾನು ಸಂಘಟನೆ ಬಗ್ಗೆ ಒತ್ತು ನೀಡುವ.
ಓಕೆ
ಯಾಕಂತ ಹೇಳಿದ್ರೆ ನನಗೆ ನನ್ನ ತಾಯಿ ನಗರ ಪಂಚಾಯತ್ ಮತ್ತು ಮಂಡಲ ಪಂಚಾಯತ್ ಸದಸ್ಯರಾಗಿ ಮುಂದೆ ಹೊಸದಾಗಿ ಗ್ರಾಮ ಪಂಚಾಯತ್ ಆದಾಗ ಚಾಂತ ಗ್ರಾಮ ಅಧ್ಯಕ್ಷರಾಗಿರ್ತಾರೆ.
ಓಕೆ.
ನನ್ಗೆ ಏನಾಗಿದೆ ಬೈ ಬರ್ತ್ ಅಂತ ಹೇಳ್ತಾರಲ್ಲ ಹಾಗೆ ನಾನು ಬೈ ಬರ್ತ್ ಆಗಿದೆ.
ಎಸ್, ರಾಜಕೀಯ ಅನ್ನೋದು ನಿಮ್ಮ ಬ್ಲಡ್ ಎಲ್ಲ ಬಂದ್ಬಿಟ್ಟಿದೆ.
ಹೌದು, ಚಿಕ್ಕವನಿದ್ದಾಗಲೇ ನನಗೆ ಒಂದು 5-6 ತರಗತಿ ಇದ್ದಾಗಲೇ ಕೂಡ ನಮ್ಮ ತಾಯಿ ತಂದೆಯೊಟ್ಟಿಗೆ ಆ ಫೀಲ್ಡಿಗೆ ಜನರೊಟ್ಟಿಗೆ ಹೋಗುವಂಥದ್ದು, ಆವಾಗೆಲ್ಲ ಕೂಡ ಆ ಬ್ಯಾಜ್ ಹಾಕೊಂಡು ಹೋಗುವಂಥದ್ದು ಅದೆಲ್ಲ.
ಎಸ್, ಹಾ,
ಮತ್ತು ಸ್ವಲ್ಪ ಆವಾಗಲೇ ನನಗೆ ತಂದೆ ತಾಯಿ ಸ್ವಲ್ಪ ಜವಾಬ್ದಾರಿಯನ್ನು ಕೊಟ್ಟಿದ್ರು ಚಿಕ್ಕವನಿಗೆ.
ಓಕೆ
ಹಾಗಾಗಿ ನಾನು ಆ ಹಂತದಲ್ಲೇ ಬೆಳೆದು ಬಂದೆ. ಅದಕ್ಕೆ ನನಗೆ ಏನಾಗಿತ್ತು ಅಂದರೆ ಇವತ್ತಿಗೂ ಕೂಡ ಯಾವುದೇ ಸಂದರ್ಭದಲ್ಲಿ ಪಕ್ಷ ಅಂದಾಗ ಪಕ್ಷದ ಕೆಲವು ಘಟನೆಗಳು ನಡೆದಾಗ ಕೆಲವು ನಿಲುವುಗಳಿಂದ ಸ್ವಲ್ಪ ಬೇಸರ ಆಗಿರುವುದು. ಆವತ್ತು ಎಂದೂ ನಾನು ಆ ಪಕ್ಷ ಬಿಡುವಂಥ ಒಂದು ನಿರ್ಣಯವನ್ನು ಖಂಡಿತವಾಗಿ ನಾನು ಕೈಗೊಂಡಿಲ್ಲ. ಯಾಕಂತ ಹೇಳಿದ್ರೆ ಪಕ್ಷವನ್ನ ತಾಯಿಯ ಥರ ನಾನು ಪ್ರೀತಿ ಮಾಡ್ತಾ ಇದ್ದೆ, ಇಂದಿಗೂ ಅದೇ ಭಾವನೆಯಲ್ಲಿದ್ದೇನೆ. ನಾನು ಪಕ್ಷಕ್ಕಾಗಿ ನಾನು ತ್ಯಾಗ ಮಾಡಿದ್ದೇನೆ, ಪಕ್ಷವು ನನಗೆ ಒಳ್ಳೆಯ ಹುದ್ದೆಗಳನ್ನು ಒಳ್ಳೆಯ ಅವಕಾಶಗಳನ್ನು ಕೊಟ್ಟಿದೆ.
ಓಕೆ, ಯಾವತ್ತಾರು ಒಂದಿನ ಈ ಸಂಘಟನೆ ಅಥವಾ ಚುನಾವಣೆ ಸಂದರ್ಭದಲ್ಲಿ ಮನ್ಸಿಗೆ ಬೇಜಾರಾಗಿ ಯಾವ್ದೋ ಒಂದು ನಡೆಯಬಾರದು ಒಂದು ನಿಮ್ಮ ಒಂದು 35 ವರ್ಷಗಳ ಜರ್ನಿಯಲ್ಲಿ ಯಾವತ್ತೂ ಕೂಡ ಇಂಥ ಒಂದು ಘಟನೆ ನಡಿಬಾರ್ದಿತ್ತು ಅನ್ನೋ ಒಂದು ಕಹಿ ಘಟನೆ ಯಾವ್ದಾರು ಇದೆಯಾ ಒಂದು?
ಹ್ಮ್ ಹ್ಮ್ ಒಳ್ಳೆಯ ತುಂಬ ಇಂಥ ಇಷ್ಟು ಜರ್ನಿ ಸಾಗಿ ಬರುವಾಗ ಅಂಥ ಘಟನೆಗಳು ಸ್ವಾಭಾವಿಕ ಅಂತ ಭಾವಿಸ್ತದೆ.
ಎಸ್
ನನಗೂ ಕೂಡ ಒಂದಷ್ಟು ಬಂದಿದೆ. ಹಿಂದೆ ಒಂದಷ್ಟು ಸ್ಥಾನಮಾನಗಳು ಸಿಗುವಾಗ ಸಿಗುತ್ತೆ ಅಂತ 100% ಆಯಿತು ಅಂದಾಗಲೇ ತಪ್ಪಿದಂಥ ಒಂದು ಘಟನೆ ಕೂಡ ಇದೆ. ಅವತ್ತು ಕೂಡ ಬೇಸರ ಆಗಿತ್ತು.
ಓಕೆ.
ಆದರೆ ನಾನು ಸುತ್ತಮುತ್ತ ಎಲ್ಲರನ್ನು ಆಲೋಚನೆ ಮಾಡಿದಾಗ ನಮಗೆ ತಾಳ್ಮೆ ಬೇಕು ಅಥವಾ ಪಕ್ಷದಲ್ಲಿ ಕಾಯಬೇಕು, ಒಂದಲ್ಲ ಒಂದು ದಿವಸ ಒಂದು ಅವಕಾಶ ಸಿಕ್ಕೇ ಸಿಕ್ಕುತ್ತೆ ಅನ್ನುವಂಥ ಒಂದು ನನಗೆ ನಂಬಿಕೆ ಇತ್ತು. ಮತ್ತು ಹಿರಿಯರ ಪ್ರೋತ್ಸಾಹ ಕೂಡ ಇತ್ತು.
ಎಸ್,
ಘಟನೆಗಳು ಘಟಿಸಿಲ್ಲ ಅಂತ ನಾನು ಭಾವಿಸುವುದಿಲ್ಲ ಅಂತ ಒಂದೆರಡು ಸ್ಥಾನಮಾನಗಳು ಸಿಗುವಾಗ ಕೊನೆಯ ಕ್ಷಣದಲ್ಲಿ ತಪ್ಪಿ ಹೋದದ್ದು ಇದೆ.
ಅದರ ಜೊತೆಯಲ್ಲಿ ದಿನಕರ, ನೀವು ಹೇಳಿದ್ರಿ ಒಳ್ಳೆ ಅವಕಾಶ ಸಿಗ್ಬೋದು ಅನ್ನೋ ನಂಬಿಕೆ ಇತ್ತು ಅನ್ನೋ ಮಾತು ಹೇಳಿದ್ರಿ.
ಹೌದು.
ಅದೇ ರೀತಿ ಈಗ ಒಂದು ಉತ್ತಮವಾದ ಅವಕಾಶ ಸಿಕ್ಕಿರುವಂತದ್ದು ಕಳೆದ 6.5-7 ತಿಂಗಳ ಹಿಂದೆ ಏನು ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದ ಒಂದು ಮಹತ್ವ ಜವಾಬ್ದಾರಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತದ್ದು.
ಹೌದು ಹೌದು
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತ ಎಷ್ಟು ಖುಷಿ ಅಂತ ನಿಮ್ಗೆ?
ಸರ್, ನಾನು ಖಂಡಿತವಾಗಿ ಈ ಹುದ್ದೆ ನಿರೀಕ್ಷೆ ಮಾಡಿರಲಿಲ್ಲ.
ಓಕೆ.
ಯಾಕಂತ ಹೇಳಿದ್ರೆ ನಾನು ಬ್ರಹ್ಮಾವರದವನು, ಬ್ರಹ್ಮಾವರ ಬ್ಲಾಕ್, ಈ ಪ್ರಾಧಿಕಾರ ಉಡುಪಿ ಬ್ಲಾಕ್ ವ್ಯಾಪ್ತಿಗೆ ಬರ್ತದೆ.
ಎಸ್.
ಆದರೆ ನಮ್ಮ ನಾಯಕರಾಗಿರ್ತಕ್ಕಂಥ ಪ್ರಸಾದ್ ಕಾಂಚನ್ರವರು ಮತ್ತೆ ಅವರಿಬ್ಬರ ಗೆಳೆಯರು ಈ ಹಿಂದೆ ದಿನಕರ ಬ್ರಹ್ಮಾವರ ಬ್ಲಾಕಲ್ಲಿ ತುಂಬ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಏನಾದರೂ ದೊಡ್ಡ ಹುದ್ದೆ ಇದ್ದರೆ ಏನಾದರೂ ಫಸ್ಟ್ ಅವರಿಗೆ ಅವಕಾಶ ಕೊಡಬೇಕಂತ ನಿಲ್ಲಿ ಅವರು ಒಂದಿಬ್ಬರು ಮೂರು ಜನ ಚರ್ಚೆ ಮಾಡಿಕೊಂಡು ನನಗೆ ಆ ಅವಕಾಶವನ್ನು ನೀಡಿದರು. ಪ್ರಾಯಶಃ ಆ ಹಂತದಲ್ಲಿ ಕೂಡ ಒಂದಷ್ಟು ನಾನು ಹೊರಗಿನವನಂತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಸ್ವಾಭಾವಿಕ ಪಕ್ಷದಲ್ಲಿ ಬರುವಂಥದ್ದು ಬಂತು ಕೂಡ.
ಕರೆಕ್ಟ್.
ಆದರೂ ಕೂಡ ನನ್ನ ನಾಯಕರು ಪ್ರಸಾದ್ ಕಾಂಚನ್ರು ನನಗೆ ಅದನ್ನು ಪಟ್ಟು ಬಿಡದೆ ನನಗೆ ಮಾಡಿಕೊಟ್ರು. ನನಗೆ ಗೊತ್ತು, ನನಗೆ ಖಂಡಿತವಾಗಿ ನಾನು ಕನಸಲ್ಲಿ ಕೂಡ ಪ್ರಾಧಿಕಾರದ ಅಧ್ಯಕ್ಷನಾಗಿರ್ತೇನೆ ಅಂತ ಖಂಡಿತ ಎಣಿಸಿಲ್ಲ. ಯಾಕಂತ ಹೇಳಿದ್ರೆ ಆ ನಿರೀಕ್ಷೆ ಕೂಡ ನನಗಿರಲಿಲ್ಲ.
ಓಕೆ.
ಬೇರೆ ಹುದ್ದೆ ಆಕಾಂಕ್ಷಿ ನಾನು ಆಗಿರ್ಬೋದು, ಆದರೆ ಆ ಹುದ್ದೆಯ ಆಕಾಂಕ್ಷಿ ನಾನು ಆಗಿರಲಿಲ್ಲ.
ಎಸ್. ಹಾಂ. ಓಕೆ.
ಅನಿರೀಕ್ಷಿತವಾಗಿ ನನಗೆ ಒಲಿದು ಬಂದ ಹುದ್ದೆ. ಪ್ರಾಯಶಃ ನಾನು ಇವತ್ತು ಕೂಡ ತುಂಬ ಸಂತೋಷ ಪಟ್ಟಿದ್ದೇನೆ. ಯಾಕಂತ ಹೇಳಿದಂಥ ಹುದ್ದೆಯ ಅಂಥ ಅತ್ಯುನ್ನತ ಹುದ್ದೆ ನನಗೆ ಸಿಕ್ಕಿದೆ.
ಓಕೆ.
ಅದಕ್ಕಾಗಿ ವಿಶೇಷವಾಗಿ ನಾನು ಪ್ರಸಾದ್ ಕಾಂಚನೊಟ್ಟಿಗೆ ನಮ್ಮ ಜಿಲ್ಲೆಯ ಎಲ್ಲ ನಾಯಕರಿಗೆ, ಜಿಲ್ಲಾಧ್ಯಕ್ಷರು ಇರ್ಬೋದು, ಉಡುಪಿ ಬ್ಲಾಕ್ ಅಧ್ಯಕ್ಷರು ಇರ್ಬೋದು, ಹಾಗೆಯೇ ನಮ್ಮ ನಾಯಕರ ಸೊರಕೆ ವಿನಯ್ ಕುಮಾರ್ ಸೊರಕೆ ಇರ್ಬೋದು, ನಮ್ಮ ನಾಯಕರಾದ ಸೀತಾ MLC ಆದ ಮಂಜುನಾಥ್ ಭಂಡಾರಿ ಇರ್ಬೋದು, ಹೀಗೆ ಎಲ್ಲ ನಾಯಕರು, ಉಡುಪಿಯ ಎಲ್ಲ ನಾಯಕರು ಕೂಡ ನನಗೆ ವಿಶೇಷವಾಗಿ ನೀವು ಆಗಬೇಕೆಂದು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ.
ಪ್ರಮುಖವಾಗಿ ದಿನಕರ್ ಅವರೇ, ಏನು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ 7 ತಿಂಗಳುಗಳ ಹತ್ರ ಆಗಿರುವಂಥದ್ದು.
ಹೌದು ಹೌದು ಹೌದು
ಈ 7 ತಿಂಗಳುಗಳ ಜರ್ನಿ ಹೇಗಿತ್ತು? ಯಾಕಂದ್ರೆ ನೀವು ಬ್ರಹ್ಮಾವರ ಬ್ಲಾಕ್ ಅವರು, ಇದಿರುವಂಥದ್ದು ಉಡುಪಿಯಲ್ಲಿ.
ಹೌದು ಹೌದು ಹೌದು
ಉಡುಪಿ ಅಂತ ಬಂದಾಗ ಹಲವಾರು ಸಮಸ್ಯೆಗಳಿದ್ರೆ ಇನ್ನೊಂದು ಕಡೆಯಲ್ಲಿ ಉಡುಪಿಯು ಕೂಡ ಒಂದು ರಾಜ್ಯದ ಪ್ರತಿಷ್ಠಿತವಾದ ಒಂದು ನಗರ ಆಗಿರುವಂಥದ್ದು.
ಸರಿ
ಕಾರಣ ಮಣಿಪಾಲ್ ಹಾಸ್ಪಿಟಲ್, ಮಣಿಪಾಲ್ ಏನು ವ್ಯಾಪ್ತಿಗೂ ಕೂಡ ಬರುತ್ತೆ. ಈ ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ನಿಮ್ಮ ಒಂದು ಜರ್ನಿ ಹೇಗಿದೆ?
ಸರ್, ನಾನು ಬ್ರಹ್ಮಾವರ ಅಂತ ಹೊರಗಿನ ಇದ್ರೂ ಕೂಡ ನಾನು ಹೆಚ್ಚಾಗಿದ್ದದ್ದು ಉಡುಪಿಯಲ್ಲಿ.
ಓಕೆ.
ನನಗೆ ಉಡುಪಿ ಏನು ಹೊಸ್ತೇನಲ್ಲ.
ಹ್ಮ್
ಯಾಕೆ ಉಡುಪಿಯವರು ಯಾವ ರೀತಿಯ ಉಡುಪಿಯವರು ಅರಿತವರು ಹಾಗೆ ನಾನು ಕೂಡ ಉಡುಪಿಯ ಅರಿತಿದ್ದೇನೆ. ಆದರೆ ನಾನು ಅಧಿಕಾರ ಸ್ವೀಕರಿಸುವಾಗ ಒಂದಷ್ಟು ಗೊಂದಲಗಳು, ಪ್ರಾಧಿಕಾರ ನಾನು ಅಧಿಕಾರ ಸ್ವೀಕರಿಸುವ ಹಂತದ ಒಂದು 5-6 ತಿಂಗಳ ಹಿಂದೆ ತಿಂಗಳಿಂದ ಪ್ರಾಧಿಕಾರ ತುಂಬ ಗೊಂದಲಮಯವಾಗಿತ್ತು.
ಹ್ಮ್
ಯಾವುದೇ ಕೂಡ ಕಡತಗಳು ಸ್ಯಾಂಕ್ಷನ್ ಆಗ್ತಾ ಇರಲಿಲ್ಲ, ಯಾವುದೇ ಕೂಡ ಕೆಲಸ ಆಗ್ತಿರಲಿಲ್ಲ ಅಂತ ಅನ್ನೋ ಧೋರಣೆ ಇತ್ತು.
ಓಕೆ.
ಆವಾಗಲೇ ನನಗೆ ಈ ಅವಕಾಶ ಸಿಕ್ಕಿತ್ತು.
ಓಕೆ.
ಆದರೆ ಆ ಸಿಕ್ಕಿದ್ದನ್ನು ಒಂದು ಹಂತ ಹಂತವಾಗಿ ನಾನು ಅದನ್ನು ನಿಭಾಯಿಸ್ತಾ ಬಂದೆ. ಒಂದಷ್ಟು ಸಮಸ್ಯೆಗಳು, ಅಧಿಕಾರಿಗಳ ಸಮಸ್ಯೆ, ಅಧಿಕಾರಿಗಳಿಲ್ಲ. ಈ ಹಂತದಲ್ಲಿ ಒಂದಷ್ಟು ನಾಯಕರ ಸಹಕಾರದಿಂದ ಒಂದಷ್ಟು ನಾನು ಅದನ್ನು ಅಧಿಕಾರಿಗಳನ್ನು ಹಾಕಿಸುವಲ್ಲಿ ಅಥವಾ ಇತರ ಒಂದು ಕಾರ್ಯಕ್ರಮ ನಡೆಸುವಲ್ಲಿ ನಾಯಕರ ಸಹಕಾರನ ಮಾಡ್ತಾ ಇದ್ದೇನೆ. ಇನ್ನೂ ಕೂಡ ಸಮಸ್ಯೆಗಳು ಪರಿಹಾರ ಆಗಿಲ್ಲ, ಇನ್ನಷ್ಟು ಗೊಂದಲಗಳಿವೆ. ಇದನ್ನು ಎಲ್ಲ ಪರಿಹರಿಸಬೇಕನ್ನುವಂಥ ಛಲ ಕೂಡ ನನ್ನಲ್ಲಿದೆ.
ದಿನಕರ್ ಅವರೇ, ಈ ಉಡುಪಿ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಇಲ್ಲಿನ ಸಾರ್ವಜನಿಕರು ಅಥವಾ ಇಲ್ಲಿನ ಏನು ಮತದಾರರಾಗಿರ್ಬೋದು, ಉಡುಪಿ ವ್ಯಾಪ್ತಿಯ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬರುವಂತ ಎಲ್ಲರೂ ಕೂಡ ದಿನಕರ್ ಹೇರೂರು ಅವರಿಂದ ಏನ್ ನಿರೀಕ್ಷೆ ಮಾಡ್ಬೋದು?
ಸರ್, ಪ್ರಾಧಿಕಾರದ ನಿರೀಕ್ಷೆ ಅಂತ ಹೇಳಿದ್ರೆ ಅಲ್ಲಿಯ ಕೆಲಸ ಕಾರ್ಯಗಳಾಗಬೇಕನ್ನುವಂಥದ್ದು. ಒಂದು ಹಂತದಲ್ಲಿ ನಾನು ಇವಾಗಂತಲ್ಲ, ಪ್ರಾಧಿಕಾರದ ಬಗ್ಗೆ ಒಂದಷ್ಟು ಕೆಟ್ಟ ಹೆಸರು ಕೂಡ ಇದೆ. ಅಲ್ಲಿ ಕಡತಗಳು ವಿಲೇವಾರಿ ಆಗುವುದಿಲ್ಲ, ಅಧಿಕಾರಿಗಳು ಸ್ಪಂದಿಸುವುದಿಲ್ಲ. ಈ ಯಾವ ಹಂತ ಅಂತ ಹೇಳಿದ್ರೆ ಯಾವ ಒಂದು ಅತೀ ಒಂದು ಏನು ಹೇಳ್ತಾರೆ, ಕೆಲಸ ಆಗದ ಇಲಾಖೆ ಅಂದ್ರೆ ಅದು ಪ್ರಾಧಿಕಾರ ಅನ್ನುವಂಥ ಮಟ್ಟಿಗೆ ಪ್ರಾಧಿಕಾರ ಇದೆ ಕೂಡ. ಅದನ್ನು ಕೂಡ ಎಲ್ಲರೂ ಹೇಳುವುದಿಷ್ಟೇ, ಅಧ್ಯಕ್ಷರೇ ನೀವು ಇದನ್ನು ನಿಭಾಯಿಸಬೇಕು, ಜನರಿಗೆ ಒಳ್ಳೆ ಸೇವೆ ಕೊಡಬೇಕು ಅಂತಕ್ಕಂಥ ಇದೆ. ಎಲ್ಲರಿಗೂ ಕೂಡ ನನ್ನ ಮೇಲೆ ನಂಬಿಕೆ ಇದೆ. ಈ ಹಂತದಲ್ಲಿ ನಾನು ಒಂದಷ್ಟು ಕೆಲಸವನ್ನು ಮಾಡಿದ್ದೇನೆ, ಅದಕ್ಕೆ ಎಲ್ಲ ಸರಿಯಾಗುವುದು ಅನ್ನೋ ನಂಬಿಕೆ ಕೂಡ ಸಾರ್ವಜನಿಕರಿಗೆ ಇದೆ. ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ ಉಡುಪಿಯವರು, ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ.
ಓಕೆ, ಖುಷಿ ಇದೆಯಾ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ?
ಖುಷಿ ಇದೆ ಸರ್. ಖುಷಿ ಇದೆ ಸರ್, ಖುಷಿ ಇದೆ. ಯಾವಾಗಲೂ ಕೂಡ ಇಲ್ಲ ಸರ್, ಯಾವಾಗಲೂ
ಯಾಕಂದ್ರೆ ನಮ್ಮ ತೃಪ್ತಿ ಮುಖ್ಯ ಆಗತ್ತೆ, ಆತ್ಮತೃಪ್ತಿ. ನಾನು ನೇರವಾಗಿ ಕೇಳ್ತೀನಿ, ದಿನಕರ್ ಹೇರೂರು ಅವರಿಗೆ ಆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅದು ಆತ್ಮ ತೃಪ್ತಿ ಇದೆಯಾ?
ಖಂಡಿತ ಸರ್.
ಓಕೆ,
ಇದು ಇಂಥ ಒಂದು ಅವಕಾಶ ಆತ್ಮತೃಪ್ತಿ ಇಲ್ಲ ಅಂತಾದ್ರೆ ಅದು ಖಂಡಿತವಾಗಿ ತುಂಬಾ ಆತ್ಮತೃಪ್ತಿ ಇದೆ ಸರ್.
ಓಕೆ,
ಸವಾಲುಗಳನ್ನ ಎದುರಿಸ್ಬೇಕು ಸರ್. ರಾಜಕೀಯ ಅಂದ್ರೆ ಹಾಗೆ, ಸ್ಥಾನಮಾನ ಕೂಡ ಅಂದ್ರೆ ಹಾಗೆ. ಸವಾಲನ್ನು ಎದುರಿಸಿದಾಗ ಅದ್ರಲ್ಲಿ ತೃಪ್ತಿ.
ಎಸ್,
ಕೇವಲ ಒಂದು ದೊಡ್ಡ ಸ್ಥಾನದಲ್ಲಿ ಕೂತು ಅಧಿಕಾರವನ್ನು ಚಲಾಯಿಸಿ ದೊಡ್ಡದಲ್ಲ, ಆ ಸವಾಲುಗಳನ್ನು ಮೆಟ್ಟಿ ನಿಂತು ಅದನ್ನು ಪರಿಹರಿಸುವಲ್ಲಿ ಇರುವ ಒಂದು ಸಂತೋಷ ಇದೆ ಅಲ್ಲ, ಅದು ನನಗೆ ತುಂಬಾ
ರಾಜಕೀಯ ಅಂತ ಬಂದಾಗ ದಿನಕ್ಕೊಂದು ಸವಾಲುಗಳಿರುತ್ತೆ, ಆ ಸವಾಲುಗಳನ್ನ ಎದುರಿಸ್ಕೊಂಡು ಹೋಗ್ಬೇಕು.
ಹಿಂದಿನಿಂದಲೂ ಹಾಗೆ, ಹಿಂದಿನಿಂದಲೂ ಹಾಗೆ ನನಗೆ ಸವಾಲುಗಳಂದ್ರೆ ತುಂಬಾ ಅದನ್ನು ಚಾಲೆಂಜ್ ಆಗಿ ಸ್ವೀಕರಿಸ್ತೇನೆ.
ಎಸ್,
ಒಂದು ಹಂತದಲ್ಲಿ ಸ್ವಲ್ಪ ಮೃದು ಧೋರಣೆಯಿಂದ ಹೋಗ್ತೇನೆ ನಾನು.
ಓಕೆ
ಮೃದು ಧೋರಣೆ ಎಲ್ಲ ಸವಾಲನ್ನು ಸ್ವೀಕಾರ ಮಾಡ್ತಾ, ಎಲ್ಲವನ್ನು ಕೇಳ್ತಾ ಕೇಳ್ತಾ ಒಂದಷ್ಟು ಮೃದು ಧೋರಣೆ ಅಂದ್ರೆ ಅದನ್ನು ಸವಾಲನ್ನು ಸ್ವೀಕಾರ ಮಾಡ್ತಾ ಅದನ್ನ ಒಂದಷ್ಟು ಅಭಿವೃದ್ಧಿ ಸಾಗಿಸ್ತಾ ಇದ್ದೇನೆ ಸರ್.
ಓಕೆ, ದಿನಕರ್ ಅವರೇ, ಪ್ರಮುಖವಾಗಿ ಈಗೇನು ದಿನಕರ್ ಅವರು ಪ್ರಬಲವಾಗಿ ಜಿಲ್ಲಾ ಪಂಚಾಯತ್ ಚುನಾವಣೆ ಟಿಕೆಟ್ ಆಕಾಂಕ್ಷೆ ಮಾತಿತ್ತು. ಜಿಲ್ಲಾ ಪಂಚಾಯತ್ ಚುನಾವಣೆ ದಿನ ಮುಂದೆ ಹೋಗ್ತಾ ಇದೆ. ಆದ್ರೆ ಈಗ ಒಂದು ಮಾತು ಕೇಳಿ ಬರ್ತೀನಿ, 2-3 ತಿಂಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇರುವಂತದ್ದು. ದಿನಕರ್ ಹೇರೂರು ಅವರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಲು ತಯಾರಿ ನಡೆಸ್ತಾ ಇದ್ದಾರಾ?
ಸರ್, ಇದ್ರ ಬಗ್ಗೆ ಆಕಾಂಕ್ಷಿ ನಾನು ಖಂಡಿತ ಹೋದೆ. ಯಾಕಂತ ಹೇಳಿದ್ರೆ ರಾಜಕೀಯ ಅಂದಾಗ ಹಂತ ಹಂತವಾಗಿ ಪಂಚಾಯತಲ್ಲಿದ್ದೆ, ತಾಲೂಕು ಪಂಚಾಯತ್ ಸದಸ್ಯರಾದೆ, ಮುಂದೆ ಜಿಲ್ಲಾ ಪಂಚಾಯತ್ ತಾಲೂಕು ಬೇಕನ್ನೋ ಒಂದು ಸಹಜ ಆಕಾಂಕ್ಷೆ.
ಹ್ಮ್
ಎಲ್ಲ ಕೊನೆಯ ಬಾರಿ ಚುನಾವಣೆ ಆಗುತ್ತೆ ಅಂತ ಒಂದು 5-6 ತಿಂಗಳಿಂದ ಇದು ಒಂದು ಗುಮಾನಿ ಇತ್ತು. ಆವಾಗಲೇ ಒಂದು ನಾಯಕರು ನನ್ಗೆ ಕೂಡ ಹೇಳಿದರು, ಒಂದು ಕ್ಷೇತ್ರದಲ್ಲಿ ನೀನು ನಿಲ್ಬೇಕು ಅಂತ ಹೇಳಿದ್ರು.
ಹ್ಮ್
ಖಂಡಿತವಾಗಿ ನಾನು ನೀವೆಲ್ಲ ಸಹಕಾರ ನೀಡ್ತೇನೆ, ನಿಲ್ತೇನೆ ಅಂತ ಹೇಳ್ತಾ ಇದ್ದೆ. ಮುಂದೆ ಕೂಡ ಅವಕಾಶ ಸಿಕ್ಕಿದ್ರೆ, ನಾನು ಆವಾಗಲೇ ಹೇಳಿದ್ದೇನೆ, ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ ನಾನು ಸ್ಪರ್ಧೆ ಮಾಡ್ತೇನೆ ಸರ್.
ಹ್ಮ್ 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 ಗ್ರಾಮ ಪಂಚಾಯತಿ ಮೊದಲಿಗೆ ಗ್ರಾಮ ಪಂಚಾಯತಿ ಸ್ಪರ್ಧೆ ಮಾಡ್ತೀರಾ, ಗೆಲುವನ್ನು ಸಾಧಿಸ್ತೀರಾ, ತಾಲೂಕು ಪಂಚಾಯತಿ ಬರ್ತೀರಾ.
ಹೌದು
ಅಂದ್ರೆ ಗ್ರಾಮ ಪಂಚಾಯತಿಯಿಂದ ತಾಲೂಕು ಪಂಚಾಯತಿಗೆ ಪ್ರಮೋಷನ್ ಆಗತ್ತೆ, ತಾಲೂಕು ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತ್ಗೆ ಪ್ರಮೋಷನ್ ಆಗುವ ನಿರೀಕ್ಷೆ ಇದೆಯಾ?
ಸರ್, ನಾನು ಆವಾಗಲೇ ಹೇಳಿದೆ, ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಖಂಡಿತ ಸ್ಪರ್ಧೆ ಮಾಡೋ ತುಂಬ ನಿರೀಕ್ಷೆ ನಾನು ಏನು ಇಟ್ಕೊಂಡಿಲ್ಲ ಸರ್.
ಓಕೆ.
ಯಾಕಂತ ಹೇಳಿದ್ರೆ ನನಗೆ ಸರ್ ಎಲ್ಲವನ್ನು ಕೊಟ್ಟಿದೆ, ಪಕ್ಷ ನನಗೆ ಎಲ್ಲವನ್ನು ಕೊಟ್ಟಿದೆ.
ಹ್ಮ್ ಹ್ಮ್ ಎಸ್.
ಹಾಗಂತ ನಾನು ಮುಂದ್ಗಡೆ ನೋಡುದಿಲ್ಲ, ಅವ್ರು ದೊಡ್ಡ ಜನ ಆದ್ರೆ ನಾನು ಹಿಂದ್ಗಡೆ ನೋಡ್ತೇನೆ. ನನ್ನದೇ ಹಂತದಲ್ಲಿ ಕೂಡ ಯಾವುದೇ ಸದಸ್ಯ ಆಗದವರು ಇದ್ದಾರೆ ಸರ್.
ಓಕೆ.
ಆ ರೀತಿಯ ಒಂದು ನನಗೆ ದೊಡ್ಡ ಮಟ್ಟದ ಏನು ಹೇಳ್ತಾರೆ ಅಂತ ನಿರೀಕ್ಷೆಗಳಿಲ್ಲ.
ಹಾಂ. ಓಕೆ.
ಖಂಡಿತವಾಗಿ ನಿರೀಕ್ಷೆಗೆ ನಾನು ಅದನ್ನು ಸ್ಪರ್ಧೆ ಮಾಡ್ತೇನೆ ಅನ್ನತಕ್ಕಂಥ ಉಂಟು.
ಓಕೆ. ದಿನಕರ್ ಅವರೇ, ಸುದೀರ್ಘವಾದ ಜರ್ನಿ, ರಾಜಕೀಯ ಜರ್ನಿ, ಚುನಾವಣೆ, ಪಕ್ಷ, ನಗರಾಭಿವೃದ್ಧಿ ಹಲವಾರು ಜವಾಬ್ದಾರಿಗಳನ್ನ ಕಳೆದ 35 ವರ್ಷಗಳಿಂದ ನಿರ್ವಹಿಸ್ತಾ ಬಂದಿದ್ದೀರಾ.
ಹೌದು. ಹಾಂ ಹಾಂ ಹೌದು.
ಒಂದು ಬಾರಿ ನಿಮ್ಮ 35 ವರ್ಷಗಳ ಜರ್ನಿಯನ್ನ ಒಂದು ಬಾರಿ ಹಿಂದಿನ ದಿನಗಳಿಂದ ಹಿಡಿದು ಈ ಕ್ಷಣದವರೆಗೆ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಹ್ಮ್ ಸರ್, ತುಂಬ ಖುಷಿಯಾಗುತ್ತೆ ಸರ್. ಯಾಕಂತ ಹೇಳಿದ್ರೆ ರಾಜಕೀಯದೊಂದಿಗೆ ಅದಕ್ಕಿಂತಲೂ ಜಾಸ್ತಿ ಈ ಜನರ ಒಂದು ಒಡನಾಟದಲ್ಲಿ ಜನರ ಸೇವೆಯನ್ನು ಮಾಡುವಂಥ ಭಾಗ್ಯ ನನಗೆ ಆ ದೇವರು ಕೊಟ್ಟಿದ್ದಾನೆ, ಪಕ್ಷ ಕೊಟ್ಟಿದ್ದಾನೆ ಅನ್ನೋದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ.
ಓಕೆ.
ಯಾಕಂತ ಹೇಳಿದ್ರೆ ಎಲ್ಲರಿಗೂ ಆ ಅವಕಾಶಗಳು ಸಿಗುವುದಿಲ್ಲ. ಜನರ ಸುಖ ಕಷ್ಟ ಇವತ್ತಿಗೂ ಕೂಡ ನನ್ನ 20 ವರ್ಷ 30 ವರ್ಷದಿಂದ ಮಾಡಿದ ಅಂತ ಸಹಾಯವನ್ನು ಕೂಡ ಇವತ್ತಿನ ಜನತೆ ಅಂದು ದಿವಸ ನನಗೆ ಉಪಕಾರ ಮಾಡಿದ್ದಾನೆ, ನಮ್ಮ ತಾಯಿಗೆ ಉಪಕಾರ ಮಾಡಿ, ತಂದೆಗೆ ಉಪಕಾರ ಮಾಡಿದೆ ಅಂತ ಹೇಳುವಾಗ ತುಂಬ ತೃಪ್ತಿ ಅನಿಸ್ತದೆ.
ಯಾಕಂದ್ರೆ ದಿನಕರ್ ಹೇರೂರವರು ಗ್ರಾಮ ಪಂಚಾಯತಿಯಿಂದ ರಾಜಕೀಯ ಜೀವನಕ್ಕೆ ಶುರು ಬಂದ ಮಾಡಿದ ನಂತರ ಎಲ್ಲೂ ಕೂಡ ಹಿಂತಿರುಗಿ ನೋಡಿಲ್ಲ.
ಹೌದು ಹೌದು. ಹ್ಞೂ ಸರ್.
ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯವಾಗಿ ಮುನ್ನುಗ್ತಾ ಇದ್ದೀರಾ, ರಾಜಕೀಯವಾಗಿ ನಿಮ್ಮದೇ ಆದ ರೀತಿಯಲ್ಲಿ ಛಾಪನ ಮೂಡಿಸಿದ್ದೀರಾ, ಒಂದು ರೀತಿಯಲ್ಲಿ ಡೆವಲಪ್ಮೆಂಟ್ ಕಾಣ್ ಬರ್ತಾ ಇದೆ.
ಹೌದು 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 ಹೌದು
ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷೆ ಇದೆ ನಿಮಗೆ?
ಸರ್, ಏನು ಹೇಳೋದು, ನಿರೀಕ್ಷೆ ಆವಾಗಲೇ ಹೇಳಿದ್ದೆ ನಾನು. ನಾನು ಇಂಥದ್ದೇ ನಿರೀಕ್ಷೆಯಿಂದ ನಾನು ಆವಾಗಲೇ ಹೇಳಿದೆ, ಇಂಥ ನಿರೀಕ್ಷೆ ನಾನು ಖಂಡಿತವಾಗಿ ಇಲ್ಲ ಸರ್.
ಎಸ್. ಓಕೆ.
ದೊಡ್ಡ ಮಟ್ಟದ ನಿರೀಕ್ಷೆಗಳು ಏನೂ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಜನರೊಟ್ಟಿಗೆ ಇದ್ದು ಹೇಗಂತ ಹೇಳಿದ್ರೆ ಆ ಮಟ್ಟದಲ್ಲಿ ಇದ್ದೇವೆ, ಇನ್ನೂ ಕೂಡ ಆ ಮಟ್ಟಿಗೆ ನಾವು ಬೆಳೆಯಿಲ್ಲ.
ಹ್ಮ್
ಅವಕಾಶ ಪಕ್ಷ ಕೊಟ್ಟಿದ್ದೇ ಬಿಟ್ಟರೆ ಆ ಮಟ್ಟಿಗೆ ನಾವು ಬೆಳೆಯಿಲ್ಲ ಸರ್. ಇನ್ನು ಜಿಲ್ಲಾ ಪಂಚಾಯತ್ ಅವಕಾಶ ಸಿಕ್ಕಿದ್ರೆ ಒಂದು ನೋಡ್ಬೇಕು ಅನ್ನೋ ಇಟ್ಟು ಬಿಟ್ಟರೆ ಬೇರೆ ಅಂತ ಯಾವುದೇ ದೊಡ್ಡ ನಿರೀಕ್ಷೆಗಳು ನನ್ನಲ್ಲಿ ಇಲ್ಲ ಸರ್.
ಓಕೆ. ಓಕೆ. ದಿನಕರ್ ಹೇರೂರವರೇ, ಕೊನೆಯದಾಗಿ ನಿಮ್ಮ ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಹಾಗೂ ನಿಮ್ಮ ಜೊತೆಗಿರುವಂತವರಿಗೆ ಎಲ್ಲರಿಗೂ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಹ್ಮ್ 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 ಸರ್, ನನಗೆ ತುಂಬ ಒಬ್ಬ ಕಾಂಗ್ರೆಸ್ಸಿಗನಾಗಿ ನನ್ನಲ್ಲಿ ತುಂಬ ಒಂದು ಆಸೆ ಇದೆ ಸರ್. ಒಂದಷ್ಟು ನಮ್ಮ ಉಡುಪಿ ಜಿಲ್ಲೆ ಕಾಂಗ್ರೆಸ್ಸನ್ನು ಶಾಸಕರನ್ನು ಕಾಣುವಂಥ ಮಟ್ಟಿಗೆ ನಾವು ಬಂದಿದ್ದೇವೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು.
ಹ್ಮ್
ನಮ್ಮ ಪಕ್ಷದ ಕೆಲವು ನಿಲುವುಗಳು ಅಥವಾ ಬೇರೆ ವಿರೋಧ ಪಕ್ಷಗಳ ಅಪಪ್ರಚಾರ ಇರ್ಬೋದು, ಏನೇ ಇರ್ಬೋದು. ಆದರೆ ನನಗೂ ಕೂಡ ನಮ್ಮ ಜಿಲ್ಲೆಯಲ್ಲಿ, ನನಗೆ ಉಡುಪಿಯಲ್ಲಿ ಕೂಡ ನಮ್ಮ ನಮ್ಮ ಪಕ್ಷ ಶಾಸಕರನ್ನ ಕಾಣಬೇಕು. ಪ್ರಾಯಶಃ ಎಲ್ಲರೂ, ಎಲ್ಲ ಕಾರ್ಯಕರ್ತರು, ನಾಯಕರು ಒಂದಾಗಿ ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಕಟ್ಟು, ನಮ್ಮಲ್ಲಿ ಭೇದ ಭಾವವನ್ನು ಮರೆತು, ನಮ್ಮಲ್ಲಿ ಆಂತರಿಕ ಒಳಜಗಳನ್ನು ಮರೆತು ಒಳ್ಳೆ ರೀತಿಯಲ್ಲಿ ಪಕ್ಷವನ್ನು ಸಂಘಟಿಸಬೇಕು, ನಮ್ಮನ್ನೆಲ್ಲ ಬಳಸ್ಕೊಳ್ಬೇಕು ಅಂತಕ್ಕಂಥ ಮುಂದೆ ಕೂಡ ಹಿಂದೆ ಹೇಗಿತ್ತು ಉಡುಪಿ ಕರಾವಳಿ ಅವಿಭಜಿತ ದಕ್ಷಿಣ ಜಿಲ್ಲೆ, ಆ ರೀತಿಯ ಒಂದು ವಾತಾವರಣ ಬರಬೇಕು ಅಂತ ನನಗೆ ಮನಸ್ಸಿದೆ ಸರ್.
ಓಕೆ, ದಿನಕರ್ ಹೇರೂರು ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 4 ಬಾರಿ ಗ್ರಾಮ ಪಂಚಾಯತಿ, ಚಾಂತ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, 2 ಬಾರಿ ಉಪಾಧ್ಯಕ್ಷರಾಗಿ ನೀವು ಮಾಡಿರುವಂತಹ ಸೇವೆ ಆಗಿರ್ಬೋದು, ಒಮ್ಮೆ ತಾಲೂಕು ಪಂಚಾಯತಿಯ ಸದಸ್ಯರಾಗಿ ನಿಮ್ಮ ಕೊಡುಗೆ, 3 ಬ್ಲಾಕ್ ಅಧ್ಯಕ್ಷಗಳಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ಮಾಡಿದ ಪಕ್ಷ ಸಂಘಟನೆ ಹಾಗೂ 4 ವರ್ಷಗಳ ಕಾಲ ಏನು ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ವಿಚಾರ, ನಂತರ ಏನು ಪ್ರಸ್ತುತ ಈಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆಯಾಗಿರ್ಬೋದು, ನೀವು ಹಾಗೆ ಏನು ಮುಂದೆ ಬರ್ತಿರುವಂತಹ ಜಿಲ್ಲಾ ಪಂಚಾಯತ್ ಚುನಾವಣೆ ವಿಚಾರ ಆಗಿರ್ಬೋದು, ಪಕ್ಷದ ಹಲವಾರು ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಚಾಂತ ಗ್ರಾಮ ಪಂಚಾಯಿತಿಯಲ್ಲಿ 4 ಬಾರಿ ಸದಸ್ಯರಾಗಿ, 2 ಬಾರಿ ಉಪಾಧ್ಯಕ್ಷರಾಗಿ, ಬ್ರಹ್ಮಾವರ ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ, ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನಲ್ಲಿ 4 ವರ್ಷಗಳ ಕಾಲ ಅಧ್ಯಕ್ಷರಾಗಿ, ಪ್ರಸ್ತುತ ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ದಿನಕರ್ ಹೇರೂರು ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.